Hi friends, good morning. ಇವತ್ತು ಬಂದು ನನ್ನ ಒಂದು sari organisation video and next ಯಾವ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ಸ್ಯಾರೀಸ್ ಎಲ್ಲನೂ ಯಾವ ಥರ ಜೋಡಿಸ್ಬಿಟ್ಟು, ಅಂದರೆ ಕಾಟನ್ ಸ್ಯಾರೀಸು, ಸಿಲ್ಕ್ ಸ್ಯಾರೀಸು, ಮತ್ತು ಒಂದೇ ಕಡೆ ಬಂದು ನಾನು ಶಿಫಾನ್ ಸ್ಯಾರೀಸ್ನ ಇಟ್ಟಿರೋದು, ಮತ್ತು ಈ ಥರ ಒಂದು ಕ್ಲಾತ್ದು ಒಂದು ಕವರ್ ಬರುತ್ತೆ, ಅದರಲ್ಲಿ ಇಡೋದ್ರಿಂದ ಏನೇನು ಪ್ರಯೋಜನ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಹಾಗೆಯೇ ಇವತ್ತು ಸುಮಾರು ವಿಷಯಗಳನ್ನು ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ, ಸೊ ಕೊನೆವರೆಗೂ ನೋಡಿ. ಹಾಗೆಯೇ ನಾನು ಬ್ಲೌಸಸ್ನ ಕೂಡ ಸೈಡಾಗಿ ನೀಟಾಗಿ ಎತ್ತಿಡ್ತೀನಿ. ಈ ಥರ ಎಲ್ಲ ಯಾಕೆ ಮಾಡ್ತೀನಿ ಅಂತಂದರೆ ನಮಗೆ ಸಡನ್ನಾಗಿ ಸಿಗತ್ತೆ, ಮತ್ತು ಜಾಕೆಟು ಕೂಡ ಅದರಲ್ಲಿರುವಂತಹ ಹುಕ್ಕಾಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಎಲ್ಲನೂ ಸೆಕ್ಯೂರ್ಡ್ ಆಗಿರುತ್ತೆ. ನಾವು ಯಾವುದೇ ಕಾರಣಕ್ಕೂ ನೀಟಾಗಿ ಎತ್ತಿಡ್ಬೋದು, ಹಾಳಾಗುವಂಥ ವಿಷಯನೇ ಬರಲ್ಲ. ಸೊ ಅದಕ್ಕೋಸ್ಕರ ಈ ರೀತಿ ಕೂಡ ಮಾಡ್ಕೊಳ್ತೀನಿ ನಾನು. ಸೊ ಮಾರ್ನಿಂಗ್ ಬೇಗ ಎಲ್ಲ ಕೆಲಸಗಳನ್ನ ಮಾಡ್ಕೋಬೇಕು ಅಂತ ಮನಸ್ಸಲ್ಲಿ ಅನ್ಕೋತೀವಿ. ಸೊ ಮಕ್ಕಳು ಮನೇಲೇ ಇರೋದ್ರಿಂದ ಬೇಗ ಬೇಗ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಆದ್ರೂ ಒಂದು ಸ್ವಲ್ಪ ಬೇಗ ಮಾಡ್ಕೋಬೇಕು ಅಂತ ಹೇಳಿ ಕಬಾಬ್ ಹಾಕೋತಾ ಇದ್ದೀನಿ. ಚಿಕನ್ ಸಾಂಬಾರು ರೆಡಿ ಆಯಿತು. ಸೊ ರೆಸಿಪೀಸ್ ಏನು ನಾನು ಶೂಟ್ ಮಾಡಲಿಲ್ಲ, ಯಾಕಂದರೆ ಸುಮಾರು ರೆಸಿಪೀಸ್ನ ನಾನು ಆ್ಯಡ್ ಮಾಡಿದ್ದೀನಿ ನಾನ್ ವೆಜ್ಜಲ್ಲಿ. ಸೊ ಅದಕ್ಕೋಸ್ಕರ ನಾನು ಹಾಕೋಕ್ಕೆ ಹೋಗಲಿಲ್ಲ. ಸೊ ಬೆಳಗ್ಗೆನೇ ಕಬಾಬ್ ಮತ್ತು ಸಾಂಬಾರು ರೆಡಿ ಆಯಿತು. ಏನಂತಂದರೆ ಮಕ್ಕಳು ಕೇಳೋವಾಗ ಮಾಡಿಕೊಡ್ಲೇಬೇಕು, ಅದಕ್ಕೋಸ್ಕರ. ಹಾಗೆ ತುಂಬ ದಿವಸ ಆಯಿತು ವ್ಲಾಗ್ ಹಾಕಿ, ಅದಕ್ಕೋಸ್ಕರನೇ ವ್ಲಾಗು ಇವತ್ತಿನ ವಿಡಿಯೋದಲ್ಲಿ ಸುಮಾರು ವಿಷಯಗಳನ್ನು ನಾನು ಇನ್ಕ್ಲೂಡ್ ಮಾಡ್ತಾಯಿದ್ದೀನಿ, ಹೆಣ್ಮಕ್ಳಿಗೆ ಯೂಸ್ ಆಗೋ ಥರ. ಮತ್ತು ಬಂದು ನನಗೆ ಸುಮಾರು ಕಮೆಂಟ್ಸು, ಯಾವಾಗಿಂದ ಕಮೆಂಟ್ಸ್ ಅಂತಂದರೆ ಈ ಒಡವೆ ವಿಡಿಯೋ ಹಾಕಿದಾಗಿಂದನೇ ಸುಮಾರು ಕಮೆಂಟ್ಸು ಒಳ್ಳೆ ರೀತಿಯಾಗಿ 90% ಬಂದರೆ 10% ಅದು ಯಾಕೆ ತಾನೇ ಆ ಥರ ಕಮೆಂಟ್ ಹಾಕ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ನಾನು ಪ್ರೀವಿಯಸ್ ಆಗಿ ಒಂದು ನೆಕ್ಲೆಸ್ ವಿಡಿಯೋ ಹಾಕಿದ್ದೆ ಮನಿ ಸೇವಿಂಗಿಗೆ ಅಂತ, ನೆಕ್ಸ್ಟು ಇಯರಿಂಗ್ಗೆ ಅಂತ ಹಾಕಿದ್ದೆ. ಸೊ ಅದನ್ನು ನೋಡಿಬಿಟ್ಟು ಮನಿ ಸೇವಿಂಗ್ದು ಹೇಳಿದ್ದೀನಿ ನಾನು ಸುಮಾರು ವೀಡಿಯೋಸಲ್ಲಿ, ನಾನು ಹೇಳ್ತಾನೆ ಇರ್ತೀನಿ. ಬಟ್ ಮೊನ್ನೆ ಪರ್ಟಿಕ್ಯುಲರಾಗಿ ನಾನು ವೀಡಿಯೋ ಅದನ್ನು ನನ್ನ ಹತ್ರ ಇರೋ ಕಲೆಕ್ಷನ್ನು ತೋರಿಸ್ದಾಗ ಆಗುತ್ತೆ, ಹಾಗೆ ಮನಿ ಸೇವಿಂಗ್ ಮಾಡೋಕ್ಕೆ ಇನ್ಸ್ಪೈರ್ ಆಗು ಇರುತ್ತೆ ಅಂತ ಒಂದು ಒಳ್ಳೆ ಉದ್ದೇಶದಿಂದನೇ ಆ ಒಂದು ವಿಡಿಯೋವನ್ನು ನಾನು ಪರ್ಟಿಕ್ಯುಲರಾಗಿ ಹಾಕಿದ್ದೆ. ಬಟ್ ಸುಮಾರು ಕಮೆಂಟು ಕೆಟ್ಟದಾಗಿ ಬಂದಿತ್ತು, ಸುಮಾರು ಕಮೆಂಟ್ಸು ಒಳ್ಳೆಯದಾಗಿ ಬಂದಿತ್ತು. ಸೊ ಎಲ್ಲನೂ ಹೇಳ್ತೀನಿ ನಾನು, ಏನೇನು ಯಾಕೆ ಈ ಥರ ಎಲ್ಲ ಕಮೆಂಟ್ ಹಾಕ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ. ಆ ಕಮೆಂಟ್ನೆಲ್ಲ ನನಗೆ ಈ ಥರ ಒಂದು ಸ್ಕ್ರೀನಲ್ಲಿ ಶೋ ಮಾಡೋಕ್ಕೆ ಕೂಡ ಇಷ್ಟ ಇಲ್ಲ. ಸೊ ಆ ರೀತಿ ಕಮೆಂಟ್ಸು. ಸೊ ಆ ಒಡವೆ ವಿಡಿಯೋ ಬಂದು ಒಂದು ಸ್ವಲ್ಪ ಚೆನ್ನಾಗೋಯ್ತು, ವ್ಯೂಸ್ ಬಂದು ಚೆನ್ನಾಗೋಯ್ತು, ತುಂಬ ಜನ ಪಾಸಿಟಿವ್ ಆಗಿ ರಿಪ್ಲೈ ಕೊಟ್ಟಿದ್ರಿ ನನಗೆ. ಸುಮಾರು ಜನ ಸೇಫ್ಟಿ ಪ್ರಿಕಾಷನ್ ಕೂಡ ಹೇಳಿದ್ರಿ, ಜಾಸ್ತಿ ನೀವು ಒಡವೆ ಎಲ್ಲ ಪಬ್ಲಿಕಲ್ಲಿ ತೋರಿಸ್ಬೇಡಿ, ಅದು ಸೇಫ್ ಅಲ್ಲ ಅಂತ. ಕರೆಕ್ಟು. ಬಟ್ ನಾನು ಸುಮಾರು ವಿಡಿಯೋಸ್ ಯೂಟ್ಯೂಬಲ್ಲಿ ನೋಡೋವಾಗ ನಾನೊಬ್ಬಳೇ ಅಲ್ಲ, ತುಂಬ ಜನ ಹಾಕಿದ್ದಾರೆ. ಸೊ ಸಣ್ಣ ಯೂಟ್ಯೂಬರಿಂದ ಹಿಡಿದು ಸೆಲೆಬ್ರಿಟಿ ಯೂಟ್ಯೂಬರ್ವರೆಗೂ ಒಂದು ಒಡವೆ ತೋರಿಸೋದಂದರೆ ಒಂಥರ ಖುಷಿ. ಸೊ ಅದನ್ನು ಬಂದು ಒಂದು ಶೋ ಆಫ್ ಅಂತನೋ ಇಲ್ಲ ನಮ್ಮ ಹತ್ರ ಇದೆ ಅಂತ ತೋರಿಸ್ಕೋಬೇಕು ಅಂತನೋ ಯಾರೂ ತೋರ್ಸೋಕ್ಕೆ ಇಷ್ಟಪಡಲ್ಲ. ಸಾಮಾನ್ಯವಾಗಿ ಅದೊಂದು ಯೂಸ್ ಆಗಿರಲಿ, ನಮ್ಮ ಹತ್ರ ಒಂದು ಒಳ್ಳೆ ಡಿಸೈನ್ ಇದೆ ಅನ್ನೋದು ಜನರಿಗೆ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ಕೂಡ ವಿಡಿಯೋ ಹಾಕ್ತಾರೆ. ಬಟ್ ನಾನು ಬಂದು ಹಾಕಿದ್ದಿದ್ದು ಮನಿ ಸೇವಿಂಗಿಗೆ ನಿಮ್ಗೊಂದು ಇನ್ಸ್ಪೈರ್ ಆಗಿರುತ್ತೆ ಅಂತ. ಅದು ನೋಡಿಬಿಟ್ಟು ಯಾವ ಥರ ಪಾಸಿಟಿವ್ ಆಗಿ ತೊಗೋಬೇಕು ಅಂತಂದರೆ ಒಳ್ಳೆ ರೀತಿಯಾಗಿ ತೊಗೋಬೇಕು. ನಾವು ತೊಗೋಬೇಕಪ್ಪ ಈ ರೀತಿ, ಅಟ್ಲೀಸ್ಟ್ ನಮ್ಮ ಕೈಯಲ್ಲಿ 10 ಗ್ರಾಮ್ ತೊಗೊಳಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು 4 ಗ್ರಾಮ್ 2 ಗ್ರಾಮ್ ಆದರೂ ತೊಗೋಬೇಕಪ್ಪ ಅನ್ನೋ ಒಂದು ಮನಸ್ಥಿತಿ ಬರಲಿ ಅನ್ನೋ ಕಾರಣಕ್ಕೆ ನಾನು ಆ ಒಂದು ವಿಡಿಯೋನ ಹಾಕಿದ್ದೆ. ಬಟ್ ಅದಕ್ಕೆ ಯಾವ್ಯಾವ ಥರ ಕಮೆಂಟ್ ಬಂದಿದೆ ಅಂತಂದರೆ, ಇವ್ರು ಏನೋ ಮಾಡಿನೇ ತೊಗೊಂಡಿದ್ದಾರೆ ಒಡವೆಗಳು, ಇನ್ನೇನು ಮಾಡ್ಬೋದು ಇವರು, ಇಷ್ಟು ಒಡವೆ ತೊಗೊಳಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ ಅಂತಂದರೆ, ಇವಾಗ ಯೋಚನೆ ಮಾಡಿ, ನಾನು ಹಾಕಿರೋ ವೀಡಿಯೋ ಪರ್ಟಿಕ್ಯುಲರಾಗಿ ಅದು ಬಂದು 2018ರಲ್ಲಿ ತಗೊಂಡಿದ್ದು ಅಂತಲೇ ನಾನು ವೀಡಿಯೋನೇ ಹಾಕಿದ್ದೀನಿ. ಡೇಟ್ ಪ್ರೂಫ್ ಸಮೇತ ನಾನು ತೋರಿಸಿದ್ದೀನಿ, ಆವಾಗಿನ ಗ್ರಾಮ್ ಎಷ್ಟಿತ್ತು ಎಷ್ಟಾಗಿತ್ತು ಅನ್ನೋದ್ರ ಸಮೇತನೂ ನಾನು ಹಾಕಿದ್ದೀನಿ. ಬಟ್ ಅದು ಏನು ಮುಟ್ಟಾಳ್ ಜನರೋ ಗೊತ್ತಿಲ್ಲ ನನಗೆ, ತಲೇಲಿ ಬುದ್ಧಿ ಇದ್ದು ಮಾತಾಡ್ತಾರಾ ಇಲ್ಲ ಬೇರೆ ಇನ್ನೇನಾದರೂ ಇಟ್ಕೊಂಡು ಮಾತಾಡ್ತಾರಾ ಅನ್ನೋದು ಗೊತ್ತಿಲ್ಲ. ಆ ಥರ ಒಂದು ಮನಿ ಸೇವಿಂಗ್ ವಿಡಿಯೋ ಹಾಕಿದ್ರೆ ಮತ್ತು ಒಡವೆ ತಗೊಂಡೆ ಅಂತ ಹಾಕಿದ್ರೆ ಮುಗೀತು ಕತೆ. ಎಂತೆಂಥ ಬ್ಯಾಡ್ ಅವ್ರ ಮನಸ್ಸಲ್ಲಿ ಬರುತ್ತೋ ಅಷ್ಟು ಬ್ಯಾಡ್ ವಿಷಯಗಳನ್ನು ಕಮೆಂಟಲ್ಲಿ ಬಂದು ತಿಳಿಸ್ತಾರೆ. ಸೊ ಅಂಥವ್ರಿಗೆ ನಾನು ಒಳ್ಳೆ ರಿಪ್ಲೈನೇ ಕೊಟ್ಟಿದ್ದೀನಿ. ಬಟ್ ಆದರೂ ಹೇಳಬಾರ್ದು ಅಂತಿದ್ದೆ, ಹೇಳೋ ಅಂಥ ಅನಿವಾರ್ಯ ಬಂತು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಸೊ ನಾನು ಬಂದು ಸ್ಯಾರೀಸ್ ಎಲ್ಲನೂ ಆರ್ಗನೈಸ್ ಮಾಡಿಕೊಂಡೆ, ಯಾಕಂದರೆ ಸುಮಾರು ದಿವಸ ಆಗಿತ್ತು ಸೀರೆಗಳನ್ನೆಲ್ಲ ನೀಟ್ ಅರೇಂಜ್ ಮಾಡಿ. ಸೊ ಅದಕ್ಕೆ ನಾನು ಏನು ಮಾಡಿದೆ ಅಂತಂದರೆ, ಸೀರೆಗಳನ್ನೆಲ್ಲ ನೀಟಾಗೆಲ್ಲ ಒಂದು ಕಡೆ ನೀಟಾಗಿ ಅರೇಂಜ್ ಮಾಡಿ ಒಂದು ಸ್ವಲ್ಪ ಅದ್ಲು ಬದಲು ಮಾಡಿಕೊಂಡೆ. ಯಾಕಂದರೆ ಹ್ಯಾಂಗರಲ್ಲಿ ನಾವು ಬಂದು ನೀಟಾಗಿ ತಗ್ಲಾಕಿರ್ತೀವಲ್ಲ, ಆ ಸ್ಯಾರೀಸ್ ನೋಡಿ ನೋಡಿ ಬೋರಾಗಿತ್ತು ನನಗೆ. ನಾನು ಏನು ಮಾಡಿದೆ ಅಂದರೆ, ಒಂದು ಸ್ವಲ್ಪ ಚೆನ್ನಾಗಿ ಚೆನ್ನಾಗಿರೋ ಸ್ಯಾರೀಸ್ನೆಲ್ಲ ಹ್ಯಾಂಗರಲ್ಲಿ ಹಾಕಿ ಬ್ಲೌಸಸ್ನೆಲ್ಲ ನೀಟಾಗಿ ಮಡ್ಚ್ಕೊಂಡು ಎರಡು ಎರಡು ಈ ಥರ ಒಂದು ಕವರಲ್ಲಿ ಇಟ್ಟಿದ್ದೆ. ಒಂದು ಸ್ವಲ್ಪ ನಾನು ಬಂದು ತೆಗೆದ್ಬಿಟ್ಟೆ ಅದನ್ನು, ಒಂದೇ ಕವರ್ಗೆ ಇಡೋಣ ಅಂತ ಹೇಳಿ. ಕಾಟನ್ ಸ್ಯಾರೀಸ್ದೇ ಬ್ಲೌಸ್ ಸಪ್ರೇಟು, ಸಿಲ್ಕ್ ಸ್ಯಾರಿದು ಬಂದು ನಾನು ಅಂದರೆ ರೇಷ್ಮೆ ಸ್ಯಾರಿದು, ಪ್ಯೂರ್ ರೇಷ್ಮೆ ಸ್ಯಾರಿದೆಲ್ಲನೂ ಸಪ್ರೇಟ್ ಕವರಲ್ಲಿ ಸ್ಯಾರಿ ವಿತ್ ಬ್ಲೌಸ್ ಇಟ್ಟಿದ್ದೀನಿ. ಇದು ಸಿಂಪಲ್ಲಾಗಿ ಆರ್ಟ್ ಸಿಲ್ಕ್ ಸ್ಯಾರಿ ಮತ್ತು ಶಿಫಾನ್ ಸ್ಯಾರೀಸು, ಕಾಟನ್ ಸ್ಯಾರೀಸು ಅಂಥವನ್ನೆಲ್ಲನೂ ನಾನು ಜಾರ್ಜೆಟ್ ಸ್ಯಾರೀಸು ಇದ್ರದ್ದೆಲ್ಲ ಬ್ಲೌಸಸ್ಸು ಒಂದು ಕಡೆನೇ ಆರ್ಗನೈಸ್ ಮಾಡಿದೆ. ಯಾಕಂದರೆ ನಾವು ಯಾವಾಗಲೂ ಉಡೋದು ಇಂಥವೇ ಅಲ್ಲ, ಎಲ್ಲಾದರೂ ಹೋಗಬೇಕಂದ್ರೆ ಸಡನ್ನಾಗಿ. ಸೊ ಅದಕ್ಕೆ ಬ್ಲೌಸ್ ನಮಗೆ ಎಂಥ ಸ್ಯಾರಿಗಳಿದ್ರೂ ಕೂಡ ಬ್ಲೌಸ್ ಹುಡ್ಕೋದೇ ದೊಡ್ಡ ಸಾಧನೆ ಆಗಿಬಿಡುತ್ತೆ ಮನೇಲಿ. ಸೊ ಅಂಥ ತಪ್ಪು ನಡಿಬಾರ್ದು. ಒಂದು ಬಟ್ಟೆ ಹುಡ್ಕಕ್ಕೆ ಹೋದರೆ ಎಲ್ಲ ಬಟ್ಟೆನೂ ದಬ್ಬಾಕ್ತೀವಿ, ಆ ಥರ ಆಗಬಾರ್ದು ಅಂತ ನೀಟಾಗಿ ಈ ರೀತಿ ಆರ್ಗನೈಸ್ನ ನಾನು ತುಂಬ ಇದು ಆರ್ಗನೈಸರ್ಸ್ ಎಲ್ಲ ತರಿಸ್ಕೊಂಡು ಆಯಿತು, ಒಂದು 2 ವರ್ಷ ಮೇಲೇ ಆಯಿತು. ನಾನು ಶ್ರೀಮತಿ ನಿಲಯ ಸ್ಟಾರ್ಟ್ ಮಾಡಿದ್ಮೇಲೆ ಇದನ್ನೆಲ್ಲ ತರಿಸ್ಕೊಂಡಿದ್ದು, ಹತ್ತತ್ರ ಒಂದು 2.5 ವರ್ಷ ಆಯಿತು. ಸೊ ಎಲ್ಲನೂ ನೀಟಾಗಿ ಬ್ಲೌಸಸ್ ಎಲ್ಲ ಆರ್ಗನೈಸ್ ಮಾಡಿಬಿಟ್ಟು, ಸ್ಯಾರಿ ದಪ್ಪ ಸ್ಯಾರಿ ಒಂದಿತ್ತು, ಅದನ್ನು ಕೂಡ ನೀಟಾಗಿ ಮಡಚಿ ಅದನ್ನು ಸಪ್ರೇಟ್ ಇಟ್ಟಿದ್ದೀನಿ. ಈ ವರ್ಕ್ ಸ್ಯಾರಿನೇ ಸಪ್ರೇಟ್ ಇಡ್ತೀನಿ, ಅದು ಒಂದಕ್ಕೊಂದು ಅಟ್ಯಾಚ್ ಆಗಿ ಸ್ಟೋನ್ಸ್ ಎಲ್ಲ ಕಿತ್ತೋಗುತ್ತೆ ಅಂತ. ರೇಷ್ಮೆ ಸೀರೆ ಜೊತೆ ವರ್ಕ್ ಸ್ಯಾರಿ ಇಡಬಾರ್ದು, ಕಾಟನ್ ಸ್ಯಾರಿ ಜೊತೆ ಕಾಟನ್ ಸ್ಯಾರಿ, ಶಿಫಾನ್ ಸ್ಯಾರಿ ಜೊತೆ ಶಿಫಾನ್ ಸ್ಯಾರಿ, ಆಯಾಯ ಸ್ಯಾರೀಸ್ನ ಒಂದೊಂದು ಕಡೆನೇ ಆರ್ಗನೈಸ್ ಮಾಡಿ ನೀಟಾಗಿ ಜೋಡಿಸಿಟ್ಟಿದ್ದಾಯಿತು. ಇದೇ 2 ದಿವಸ ಆಯಿತು ನನಗೆ. ಈಗ ಮಕ್ಕಳದು ಕಬಾರ್ಡ್ ಬಂದು ನೀಟಾಗಿ ಫಿಕ್ಸ್ ಮಾಡ್ಕೋಬೇಕು. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ, ಬಟ್ಟೆ ಎಲ್ಲನೂ ನೀಟಾಗಿ ಕೈಗೆ ಸಿಗೋ ಥರ ಇರಬೇಕು ಅನ್ನೋ ಕಾರಣಕ್ಕೆ ಬಟ್ಟೆಗಳಲ್ಲೆಲ್ಲ ಅರೇಂಜ್ ಮಾಡಿ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಇದು ಹಾಕ್ತಿದ್ದ ಹಾಗೇ ಮನೆ ಕೆಲಸ ಕೂಡ. ಸೊ ಬೇಗ ಬೇಗ ಕಸ ಎಲ್ಲ ಗುಡಿಸ್ಬಿಟ್ಟು ಮನೆ ಕೂಡ ಒರೆಸ್ಕೊಂಬಿಡೋಣ ಅಂಥೇಳಿ ಮನೆ ಕೂಡ ಒರೆಸ್ಕೊತಾ ಇದ್ದೀನಿ. ಒಂದು ಕಡೆಯಿಂದ ಒಂದೊಂದು ಕೆಲಸನೇ ಮುಗಿಸ್ಕೊಳ್ತಾ ಬಂದರೆ ಮಕ್ಳಿಗೆ ಅಡ್ಮಿಷನ್ ಆದಮೇಲೆ ಬಂದು ನಮಗೆ ಒಂದು ಸ್ವಲ್ಪ ಬೆಳಗ್ಗೆ ಎದ್ದು ಟಿಫನ್ ಕೆಲಸ ಮಾಡೋದಕ್ಕೆ, ನೆಕ್ಸ್ಟು ಎಲ್ಲ ಡೈಲಿ ರುಟೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ತಲೆಯಲ್ಲೆಲ್ಲ ಇದೊಂದು ಆರ್ಗನೈಸ್ ಕೆಲಸ ಇಟ್ಕೊಂಬಿಟ್ರೆ ಅದೇ ಟೆನ್ಷನ್ ಆಗುತ್ತೆ ಅಂತ ಹೇಳಿ ಇದನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಕಸ ಬೆಳಗ್ಗೆ ನನ್ನ ಮಗ ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿದ್ದ. ಸೊ ಹಾಲಲ್ಲಿ ಮಾತ್ರ ಒಂಚೂರು ಕಸ ಇತ್ತು, ಅದನ್ನು ಮಾತ್ರ ನಾನು ಕ್ಲೀನಾಗಿ ಗುಡಿಸ್ಕೊಂಡು ಮನೆ ಒರೆಸ್ಕೊಳ್ತಾ ಇದ್ದೀನಿ. ಸೊ ಟಾಪಿಗಿಗೆ ಬರೋಣ ಈಗ. ಮತ್ತು ನನಗೆ ತುಂಬ ಖುಷಿ ಆಯಿತು, ಆ ವಿಡಿಯೋ ಒಂದು ಸ್ವಲ್ಪ ಚೆನ್ನಾಗಿ ಹೋಗ್ತಾ ಇದೆ, ತುಂಬ ಜನ ಅದನ್ನು ಬಂದು ಇಷ್ಟಪಡ್ತಾ ಇದ್ದೀರಾ ಅಂತ ಹೇಳಿ ನಾನು ಕಮೆಂಟ್ಸ್ಗೆಲ್ಲನೂ ರಿಪ್ಲೈ ಮಾಡಿದ್ದೀನಿ. ಬಟ್ ಪರ್ಟಿಕ್ಯುಲರಾಗಿ ಯಾರೋ ಒಬ್ಬರು ಬಂದುಬಿಟ್ಟು ಇವ್ರ ಹತ್ರ ಇಷ್ಟಿದೆ ಅಂತ ಹೇಳಿ ಕಮೆಂಟ್ ಹಾಕಿದರು. ಇದೇನೋ ಮಾಡಿ ತೊಗೊಂಡಿದ್ದಾರೆ, ಇವ್ರು ಹೇಗೆ ತೊಗೊಂಡ್ರು, ಎಲ್ಲರಿಂದನೂ ಈ ಥರ ತೊಗೊಳಕ್ಕೆ ಸಾಧ್ಯ ಇಲ್ಲ ಆ ಥರ. ಈಗ ಒಡವೆ ವಿಡಿಯೋ ಅಂತ ನೀವು ತೆಗೆದ್ರೆ ಪರ್ಟಿಕ್ಯುಲರಾಗಿ ಎಷ್ಟು ಜನ ಹಾಕಿಲ್ಲ, ನಾನು ಒಬ್ಬಳೇ ಏನೂ ಹಾಕಿಲ್ಲ, ತುಂಬ ಜನ ಯೂಟ್ಯೂಬರ್ಸ್ ಹಾಕಿದ್ದಾರೆ, ಅವರಲ್ಲಿ ಇರುತ್ತೆ. ಈಗ ಹಳೆಯ ಕಾಲದಲ್ಲಿ ಅಂದರೆ ಒಂದು 500 ರೂಪಾಯಿ ಇತ್ತು ಗ್ರಾಮು ಅಂತ ಇಟ್ಕೊಳ್ಳಿ, ಆವಾಗ 100 ಗ್ರಾಮ್ ತೊಗೊಂಡಿರ್ತಾರೆ ಅಂತ ಇಟ್ಕೊಳ್ಳಿ. 10 ಗ್ರಾಮ್ಗೆ 5,000 ಆಗುತ್ತೆ, 100 ಗ್ರಾಮ್ಗೆ 50,000 ಆಗುತ್ತೆ. ಒಂದು 20 ವರ್ಷ 25 ವರ್ಷಕ್ಕೆ ಮುಂಚೆ 500 ರೂಪಾಯಿ 600 ರೂಪಾಯಿ ರೇಟ್ ಇತ್ತು. ನನಗೆ ಗೊತ್ತಿರೋ ಪ್ರಕಾರ ನನ್ನ ಕಾಲೇಜ್ ಡೇಸಲ್ಲೆಲ್ಲ 1,000 ರೂಪಾಯಿ ಇತ್ತು ರೇಟು. 2006 ಸಾರಿ 2007-8 ಈ ಒಂದು ಸಮಯಗಳಲ್ಲಿ ಬಂದು ರೇಟ್ ಬಂದು ಕಡಿಮೆನೇ ಇತ್ತು. ಸೊ ಅದನ್ನು ನಾನು ಹೇಳ್ತೀನಿ ಎಷ್ಟಿತ್ತು ಏನಾಯಿತು ಅನ್ನೋದ್ರ ಬಗ್ಗೆನೂ ಕೂಡ. ಹಾಗೆಯೇ ಸ್ಯಾರೀಸ್ ನೀವು ನೋಡ್ಬೋದು, ನಾನಿದು ಆರ್ಗನೈಸ್ ಮಾಡ್ಕೊಂಡಿರೋದು ಸಿಂಪಲ್ಲಾಗೆ ಮಾಡ್ಕೊಂಡಿದ್ದೀನಿ. ಯಾವ್ಯಾವ ಸ್ಯಾರಿ ಚೆನ್ನಾಗಿ ನಮಗೆ ಡೈಲಿ ಅಂದರೆ ಎಲ್ಲಾದರೂ ಹೋಗೋಕ್ಕೆ ಬರೋಕ್ಕೆ ಉಟ್ಕೊಳ್ತೀವೋ ಅಂಥವನ್ನೆಲ್ಲ ಕಣ್ಣಿಗೆ ಕಾಣಂಗಿಟ್ಟು ಇನ್ನು ಮಿಕ್ಕಿದ್ನೆಲ್ಲ ಈ ಒಂದು ಕವರಲ್ಲಿ ಹಾಕಿಟ್ಬಿಟ್ಟಿದ್ದೀನಿ, ಆರ್ಗನೈಸ್ ಕವರಲ್ಲಿ. ಮತ್ತು ಬ್ಲೌಸಸ್ನೆಲ್ಲನೂ ಸರಿಯಾಗಿ ಒಂದು ಸೈಡ್ ಇಟ್ಬಿಟ್ಟಿದ್ದೀನಿ. ಇದು ರೇಷ್ಮೆ ಸೀರೆಗಳು, ಇದು ಸ್ಯಾರಿ ಮತ್ತು ವಿತ್ ಬ್ಲೌಸ್ ಅದನ್ನು ಕೂಡ ನೀಟಾಗಿ ಆರ್ಗನೈಸ್ ಮಾಡಿದ್ದೀನಿ. ಸೊ ನಾನು ಈ ಪರ್ಟಿಕ್ಯುಲರ್ ಸ್ಯಾರಿ ಬಗ್ಗೆ ನಿಮ್ಗೆ ಇದುವರೆಗೂ ತೋರಿಸೇ ಇಲ್ಲ, ಸರಿ ಅದಕ್ಕೆ ತೋರಿಸೋಣ ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ. ಇದು ಬಂದು ಫುಲ್ಲಾಗೆ ಪೀಕಾಕ್. ನನಗೆ ಪೀಕಾಕ್ ಅಂದರೆ ತುಂಬ ಇಷ್ಟ. ಇದು ಬಂದು ಸುಮಾರೊಂದು 2-3 ವರ್ಷ ಆಯಿತು ನಾನು ತೊಗೊಂಡು, ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು ಈ ಸ್ಯಾರಿ ನಾನು. ನನಗೆ ಈ ಸ್ಯಾರಿ ನೇಮ್ ಕೂಡ ಮರ್ತೋಗಿದೆ, ಲಿಂಕ್ ಕೂಡ ಸಿಗಲಿಲ್ಲ ನನಗೆ. ಈ ಸ್ಯಾರಿ ಬಂದು ಕಾಟನ್ ಮತ್ತು ಆರ್ಟ್ ಸಿಲ್ಕ್ ಎರಡು ಮಿಕ್ಸ್ ಆಗಿರೋದು. ಈ ಸ್ಯಾರಿಯಲ್ಲಿ ಹೇಗೆ ಅಂತಂದರೆ ಶೇಡ್ ಹೊಡೆಯುತ್ತೆ, ಡಬಲ್ ಕಲರ್ ಶೇಡ್ ಹೊಡೆಯುತ್ತೆ, ಪಿಂಕು, ಡಾರ್ಕ್ ಪಿಂಕು ಮತ್ತು ಲೈಟ್ ಕ್ರೀಮ್ ಕಲರಲ್ಲಿ ಪಲ್ಲು ಇರೋದು. ಸೊ ಇದಕ್ಕೆ ನಾನು ಬ್ಲೌಸ್ ಹೇಗೆ ಹೊಲಿಸಿದ್ದೀನಿ ಅನ್ನೋದ್ರ ಬಗ್ಗೆನೂ ತೋರಿಸ್ತೀನಿ. ಯಾವುದೇ ರೀತಿ ಬ್ಲೌಸ್ಗೆ ನಾನು ಆ್ಯರಿ ವರ್ಕ್ ಮಾಡಿಸಿಲ್ಲ, ಸಿಂಪಲಾಗಿ ಒಂದು ಡಿಸೈನ್. ಈ ಬ್ಲೌಸ್ಗೆ ಎಷ್ಟು ತೊಗೊಂಡ್ರು ಅಂದರೆ 500 ರೂಪಾಯಿ ಏನೋ ಸ್ಟಿಚ್ ಮಾಡೋಕ್ಕೆ ಮತ್ತು ಬ್ಲೌಸು ಆ ಡಿಸೈನ್ಗೆ 500 ರೂಪಾಯಿ ಏನೋ ಕೊಟ್ಟೆ ಅಷ್ಟೇ ನಾನು. ಅಂದರೆ ವಿತ್ ಫಾಲ್ ಕೂಡ ಹಾಕ್ಸಿದ್ದೀನಿ ಈ ಸ್ಯಾರಿಗೆ. ಈ ಡಿಸೈನ್ಗೆ ಜಸ್ಟ್ 500 ರುಪೀಸು ಸ್ಯಾರಿಗೆ, ಮತ್ತು ಸೈಡ್ ಹೊಲಿಯೋದಕ್ಕೆ, ಫಾಲ್ ಹಾಕೋದಕ್ಕೆ, ಕಟ್ಟೋದಕ್ಕೆ, ಮತ್ತು ಈ ಥರ ಡಿಸೈನು ಎಲ್ಲನೂ ಎಕ್ಸ್ಟ್ರಾ ವರ್ಕ್ಸ್ ಕೂಡ ಮಾಡಿಸಿದ್ದೀನಿ. ಇದು ನೋಡ್ಬೋದು ನೀವು, ಈ ಥರ ಸ್ಯಾರಿಯಲ್ಲಿರೋ ಡಿಸೈನನ್ನೇ ಆ ಥರ ಒಂದು ಬಾಲ್ಸ್ಗಿಟ್ಟು ಮತ್ತು ಈ ಥರ ಸಿಂಪಲ್ ಡಿಸೈನು. ನಾನು ಇದನ್ನು ಬಂದು ಕ್ಯಾಟ್ಲಾಕಲ್ಲಿ ನೋಡಿನೇ ಇದನ್ನು ಸೆಲೆಕ್ಟ್ ಮಾಡಿ ಟೈಲರಿಗೆ ಹೇಳಿದ್ದು. ಹಾಗೆಯೇ ಇಲ್ಲಿ ಬಂದು ಬ್ರಾದು ಬಂದು ಪಟ್ಟಿ ಹೊರಗೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಥರ ಒಂದು ಬ್ರಾದೊಂದು ಪಟ್ಟಿ ಕೂಡ ಇಡ್ಸಿದ್ದೀನಿ ನಾನು. ಇದು ಪ್ರತಿ ಸತಿ ನೀವು ಬ್ಲೌಸ್ ಹೊಲ್ಸ್ಕೊಳ್ಳೋವಾಗ ಹೇಳಿ ಮಾಡಿಸಿ ಇದನ್ನು. ಒಳಗಡೆ ಜಿಗ್ಜಾಗ್ ಸಮೇತ ನಾನು ಬಂದು 500 ರುಪೀಸ್ ಅವ್ರಿಗೆ ಪೇ ಮಾಡಿದ್ದು. ಅಷ್ಟು ಚೆನ್ನಾಗಿ ಬ್ಲೌಸ್ ಹೊಲ್ಕೊಟ್ಟಿದ್ದಾರೆ. ಇದು ಅಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ ಬ್ಲೌಸ್ ಬಂದು, ಅಷ್ಟು ಅಚ್ಚುಕಟ್ಟಾಗಿ ಹೊಲ್ಕೊಟ್ಟಿದ್ರು. ಸೊ ಹ್ಯಾರಿ ವರ್ಕ್ ಎಲ್ಲ ಇಷ್ಟನೇ ಆಗಲ್ಲ ಇವಾಗ, ಈ ನಡುವೆ ಆಗ್ತಿಲ್ಲ. ಸೊ ನಾನು ಹ್ಯಾರಿ ವರ್ಕ್ಗೆ ಬಿಟ್ಟು ಅದು ಬಿಟ್ಟ ಮೇಲೇ ನಾನು ಬ್ಲೌಸು ಆ ಥರ ಹೊಲ್ಸೋದಕ್ಕೆ ಬಿಟ್ಟು ಈ ಥರ ಬ್ಲೌಸ್ ಹೊಲ್ಸೋದಕ್ಕೆ ಶುರು ಮಾಡಿದ್ದು. ಸೊ ಇದಕ್ಕೆ ಪೈಪಿಂಗ್ ಎಲ್ಲ ಇಡಿಸಿ ನಾನು ಈ ಥರ ವರ್ಕ್ ಮಾಡಿಸ್ಕೊಂಡೆ. ಈ ಸ್ಯಾರಿ ನನಗೆ ನೋಡಿದಾಗ ಪೀಕಾಕ್ ನೋಡಿದ ತಕ್ಷಣ ನನಗೆ ನೆನಪಾಗಿದ್ದೆ ನಾನು ಮೊನ್ನೆ ತೊಗೊಂಡಂತಹ ಅಕ್ಷಯ ತೃತೀಯಕ್ಕೆ ತೊಗೊಂಡಂತಹ ಓಲೆ. ಆ ಓಲೆ ತುಂಬಾ ಇಷ್ಟ ಇತ್ತಲ್ಲ ನನಗೆ. ನೀವು ತುಂಬ ಜನ ಕಮೆಂಟ್ ಮಾಡಿದ್ರಿ, ನನಗೆ ಪಾಸಿಟಿವ್ ರಿಪ್ಲೈನೇ ಬಂದಿತ್ತು. ತುಂಬ ಜನ ಓಲೆ ಚೆನ್ನಾಗಿತ್ತು, ತುಂಬ ಜನ ಓಲೆ ಯಾಕೆ ತೊಗೊಂಡ್ರಿ, ಅದ್ರ ಬದಲು ನೀವು ನೆಕ್ಲೇಸ್ ಏನಾದರೂ ನೋಡ್ಬೋದಿತ್ತಲ್ಲ, 20 ಗ್ರಾಮ್ಸ್ಗೆ ಅಟ್ಲೀಸ್ಟ್ ಒಂದು ನೆಕ್ಲೇಸು ಚೈನು ನೋಡ್ಬೋದಿತ್ತು, ಏನಕ್ಕೆ ಬರೀ ವಾಲೆನೇ ತೊಗೋತೀರಾ, ಜುಮ್ಕನೇ ತೊಗೋತೀರಾ ಅಂತ ಕೇಳಿದ್ರಿ. ಅದೇನೋ ಗೊತ್ತಿಲ್ಲ, ಓಲೆ ಮೇಲೆ ನನಗೆ ಅಷ್ಟೊಂದು ಆಕರ್ಷಣೆ, ತೊಗೋಬೇಕು ಅನ್ನಿಸ್ತಾನೇ ಇರುತ್ತೆ ಪ್ರತಿ ಸತಿನೂ. ನಾನು ಅಂಗಡಿಗೆ ಹೋದಾಗೆಲ್ಲ ನಾನು ಇಯರಿಂಗ್ಸ್ ಸೆಕ್ಷನನ್ನೇ ಜಾಸ್ತಿ ವಿಸಿಟ್ ಮಾಡೋದು. ನಮ್ಮ ಫೇಸ್ಗೆ ಫಸ್ಟಾಗಿ ಅಟ್ರ್ಯಾಕ್ಷನ್ ಆಗಿ ಕಾಣಿಸೋದು ಓಲೆಗಳು ಅಲ್ವಾ, ಅದಕ್ಕೋಸ್ಕರನೇ ಅದ್ರ ಕಡೆ ಆಕರ್ಷಣೆ ಹೋಗುತ್ತೆ ನನಗೆ. ಈ ಓಲೆ ಡಿಸೈನು ಮತ್ತು ಈ ಸ್ಯಾರಿ ಡಿಸೈನು ನೋಡ್ಬೋದು ನೀವು. ಆ ಪೀಕಾಕ್ ಏನಿದೆ ಅದೇ ಥರನೇ ಇದರಲ್ಲೂ ಡಿಸೈನ್ ಇರೋದು. ಸೊ ಇದನ್ನು ಹಾಕ್ಕೊಂಡಾಗ ಈ ಓಲೆ ಹಾಕ್ಕೋಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡೆ ನಾನು. ಸೊ ಹೇಗಿದೆ ಇದ್ರದ್ದು ಕಾಂಬಿನೇಷನ್ಸ್ ಚೆನ್ನಾಗಿದೆ ಅಲ್ವಾ. ಸೊ ಆಮೇಲೆ ಬಂದು ಇಯರಿಂಗ್ ಬಗ್ಗೆ ಕೂಡ ವಿಡಿಯೋ ಹಾಕಿದ್ದೆ, ನೀವು ನೋಡಿರ್ತೀರ ತುಂಬ ಜನ. ಈ ಇಯರಿಂಗ್ ಬಂದು ಎಷ್ಟಾಯಿತು, ಎಷ್ಟಕ್ಕೆ ತೊಗೊಂಡೆ ಅಂತ. ಇದಕ್ಕೊಂದು ಕಮೆಂಟ್ ಏನು ಅಂದರೆ, ಇದು 6 ಗ್ರಾಮ್ ಅಷ್ಟೇ ಇರೋದು ಅನ್ನೋ ಥರ ಒಂದು ಕಮೆಂಟ್ ಬಂದಿತ್ತು. ಅಲ್ಲ, ಯಾವ ಅಂಗಡಿಯಲ್ಲಿ 6 ಗ್ರಾಮ್ಗೆ ಈ ಥರ ದೊಡ್ಡ ವಾಲೆ ಸಿಗುತ್ತೆ ಅಂತ ಹೇಳಿ ನೋಡೋಣ. ಮನಸಾಕ್ಷಿ ಮುಟ್ಕೊಂಡು ಮಾತಾಡೋರಾದರೆ ಈ ಥರ ಎಲ್ಲ ಬ್ಯಾಡ್ ಕಮೆಂಟ್ ಮಾಡೋದೇ ಇಲ್ಲ. 6 ಗ್ರಾಮ್ ಇದೆ ಇದು, ಅಷ್ಟೇ ಇದು ಡಿಸೈನ್, ತುಂಬ ಜನ ಡಿಸೈನ್ ಚೆನ್ನಾಗೇ ಇಲ್ಲ ಇದು, ಏನು ಇಂಥ ಡಿಸೈನ್ ತೊಗೊಂಡಿದ್ದೀರಾ, ಎಂತೆಂಥ ಡಿಸೈನ್ಸ್ ಇತ್ತು, ಇದನ್ನ ಯಾಕೆ ತೊಗೊಂಡ್ರಿ. ಯಾಕಂದರೆ ಈಗ ನಮ್ಮ ಮನ್ಸಲ್ಲಿ ಬಂದು ಇಷ್ಟು ಗ್ರಾಮಿಗೆ ತೊಗೋಬೇಕು ಅನ್ನೋದು ಒಂದು ಪರ್ಟಿಕ್ಯುಲರಾಗಿ ಅಮೌಂಟ್ ಬಜೆಟಲ್ಲಿ ಇರ್ತೀವಿ. ಸೊ ತುಂಬ ಚೆನ್ನಾಗಿರೋ ಡಿಸೈನ್ ಅಂತಂದರೆ 27-30 ಗ್ರಾಮ್ಸಲ್ಲಿ ಕೂಡ ವಾಲೆ ತೊಗೋಬೋದು. ಆದರೆ ನನ್ನ ಬಜೆಟಲ್ಲಿ ನಮ್ಮ ಮನೆಯವ್ರು ಕೊಡಿಸೋ ಬಜೆಟಲ್ಲಿ ಇದ್ದಂಥ ಒಂದು ವಾಲೆ ಇದು. ಮತ್ತು ಯಾವುದೇ ರೀತಿ ಡ್ಯಾಮೇಜ್ ಇರಲಿಲ್ಲ. ನಾನು ನಿಮಗೆ ಪ್ರೀವಿಯಸ್ಸಾಗಿ ಹೇಳಿದ್ದೀನಿ, 2-3 ವಾಲೆಗಳು ನೋಡಿದೆ, ಅದ್ರಲ್ಲಿ ಡ್ಯಾಮೇಜ್ ಇತ್ತು ಮತ್ತು ಕೆಲವೊಂದು ಮೈನಸ್ ಪಾಯಿಂಟ್ ಇತ್ತು. ನಾನು ಅದಕ್ಕೇ ಅದು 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 ಅದನ್ನು ರೆಡಿ ಮಾಡುವಾಗ ಡಿಫೆಕ್ಟ್ಸ್ ಆಗಿರ್ತವೆ, ಅದನ್ನೆಲ್ಲ ಅಂಗಡಿಯವ್ರು ಗಮನಿಸಿರಲ್ಲ. ನಾನು ಅದನ್ನು ಗಮನಿಸಿ ಅವ್ರಿಗೆ ಹೇಳಿದೆ. ಸೊ ಈ ರೀತಿ ಎಲ್ಲನೂ ನಾನು ಹಾಲ್ಮಾರ್ಕ್ ಸಮೇತ ತೋರಿಸಿದ್ದೀನಿ, ಮತ್ತು ಎಷ್ಟು ಗ್ರಾಮ್ ಇದೆ, ಎಷ್ಟು ರೇಟ್ ಬಿತ್ತು ಎಲ್ಲನೂ ಇನ್ಕ್ಲೂಡ್ ಮಾಡಿ ಹಾಕಿದ್ದೀನಿ. ಏನಾದರೂ ಒಂದು ಕೊಂಕು ಸುತ್ತಕೊಂಡು ಕಮೆಂಟ್ ಹಾಕೋದಕ್ಕೆ ಬಂದುಬಿಡ್ತಾರೆ. ಇನ್ನೊಬ್ರನ್ನ ಹರ್ಟ್ ಮಾಡೋದ್ರಲ್ಲಿ ಖಂಡಿತವಾಗ್ಲೂ ಲಾಭ ಅನ್ನೋದು ಏನೂ ಇಲ್ಲ. ಹೇಳೋಕ್ಕಾದರೆ ಪಾಸಿಟಿವ್ ಆಗಿ ಏನಾದರೂ ಹೇಳಬೇಕು, ಇಲ್ವಾ ಸೈಲೆಂಟ್ ಆಗಬೇಕು. ವಿಡಿಯೋ ನೋಡೋಕ್ಕೂ ಇಷ್ಟ ಇಲ್ವಾ, ಬೇರೆಯವ್ರ ವಿಡಿಯೋನ ನೋಡ್ಕೋಬೇಕು. ಈಗ ನಾನು ಹೇಳೋದಿಷ್ಟೇ, ನಾನು 2007 6 ಈ ಟೈಮಲ್ಲೆಲ್ಲ 1000 ರೂಪಾಯಿ, 800 ರೂಪಾಯಿ, 900 ರೂಪಾಯಿ ಇತ್ತು. ಬೇಕಾದರೆ ಗೂಗಲ್ ಮಾಡಿ ನೋಡಿ ನೀವು ಗ್ರಾಮ್ ಎಲ್ಲ ಎಷ್ಟಿತ್ತು ಅಂತ. ಆಗ ಒಂದು 50,000ನೋ ಒಂದು 80,000ನೋ ಇಲ್ಲ 1 ಲಕ್ಷನೋ ಖರ್ಚು ಮಾಡಿ ಒಂದು 100 ಗ್ರಾಮ್ ಸೇರಿಸಿರ್ತಾರೆ ಒಂದು ಫ್ಯಾಮಿಲಿ. ಸೊ ಅದನ್ನು ಇವಾಗ ಹೊಸದಾಗಿ ತೊಗೊಂಡಿರ್ತಾರೆ ಅಂತ ಅಂದ್ಕೊಳ್ಳಿ. ಈಗ ಎಷ್ಟಾಗುತ್ತೆ 100 ಗ್ರಾಮು? 6 ಲಕ್ಷ ಮೇಲೇ ಆಗುತ್ತೆ, 6.5 ಲಕ್ಷ ಮೇಲೆ ಆಗುತ್ತೆ. ಆಗ 1 ಲಕ್ಷಕ್ಕೆ ತೊಗೊಂಡಿರ್ತಾರೆ. ಅದಕ್ಕೆ ಅಂತ ಇವ್ರು ಏನೋ ಮಾಡಿನೇ ತೊಗೊಂಡಿದ್ದಾರೆ, ಇವ್ರು ಏನು ಮಾಡ್ತಿದ್ದಾರೆ, ಇವ್ರಿಗೆ ಎಷ್ಟು ತೊಗೊಳಕ್ಕೆ ಎಲ್ಲಿಂದ ದುಡ್ಡು ಬರುತ್ತೆ ಅನ್ನೋ ಥರ ಕಮೆಂಟ್ ಹಾಕಿದ್ರೆ ಇದಕ್ಕೆ ನಾನು ಯಾವ ಥರ ಉತ್ತರ ಕೊಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾಯಿಲ್ಲ. ಬುದ್ಧಿವಂತರು ಈ ರೀತಿ ಕಮೆಂಟ್ಸ್ ಖಂಡಿತವಾಗ್ಲೂ ಮಾಡಲ್ಲ. ನಾನು ರಿಪ್ಲೈ ಮಾಡಿ ಸುಮ್ಮನಾದೆ, ಯಾಕಂದರೆ ಈ ಥರ ಮುಟ್ಟಾಳ್ ಜನರಿಗೆ ಏನೂ ಹೇಳೋಕ್ಕಾಗಲ್ಲ. ಈಗ ನಾವು ತುಂಬ ಒಡವೆಗಳನ್ನ ಸೇರಿಸ್ತಾ ಬಂದಿರ್ತೀವಿ, ಫ್ಯೂಚರ್ಗೆ ಅದು ರೇಟ್ ಆಗುತ್ತೆ, ನಾವು ಅದನ್ನು ಹಾಕಿನೋ ಇಲ್ಲ ನಾವೇನೋ ಒಂದು ಕೂಡಿಟ್ಟೋ ತೊಗೋತೀವಿ. ಅದಕ್ಕೆ ಹೋಗ್ಬಿಟ್ಟು ನೀವು ಇನ್ನೇನೋ ಮಾಡಿನೇ ತೊಗೊಂಡಿದ್ದೀರಾ, ನೀವು ಇನ್ನೇನೋ ಮಾಡಿ ತೊಗೊಂಡಿದ್ದೀರಾ ಅಂದರೆ ಏನು ಮಾಡಿ ತೊಗೊಳಕ್ಕಾಗುತ್ತೆ? ಎಲ್ಲರೂ ಕಷ್ಟಪಟ್ಟೇ ಒಡವೆ ತೊಗೊಳ್ಳೋದು, ದುಡ್ದೇನೆ ಒಡವೆ ಸೇರಿಸೋದು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಒಡವೆ ಸೇರಿಸೋದು ಅನ್ನೋದು ಒಂದು ಅಸೆಟ್ಟು, ಅದು ಬಂದು ಒಂದು ಆಸ್ತಿ. ಸೊ ಅದನ್ನ ಹೋಗ್ಬಿಟ್ಟು ಬೇಡ ಕಮೆಂಟ್ ಮಾಡೋರಿಗೆ ಮುಟ್ಟಾಳ ಅನ್ನೋ ಹೆಸರು ಕೊಡೋದು ಬಿಟ್ಟರೆ ಬೇರೆ ಹೆಸರು ಕೊಡೋಕ್ಕೆ ಚಾನ್ಸೇ ಇಲ್ಲ. ಸೊ ನಾನು ಬಂದು ಏನಾದರೂ ತೊಗೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೆ ನೀವು ಒಳ್ಳೆ ಕಮೆಂಟ್ ಹಾಕೋದು ನಿಮ್ಮ ಇಷ್ಟ ಅಷ್ಟೇ. ಅಲ್ಲಿಗೂ ಬಂದು ನಾನು ಅಂಗಡಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿರೋದನ್ನೆಲ್ಲ ವಿತ್ ಪ್ರೂಫ್ ಸಮೇತ ತೋರಿಸಿ, ಆ್ಯಂಡ್ ನೆಕ್ಸ್ಟು ಇದು ಬಂದು ಹಸ್ಬೆಂಡ್ ಗಿಫ್ಟ್ ಮಾಡಿದ್ದು ನನಗೆ ಅನ್ನೋ ಥರ ಎಲ್ಲ ಹೇಳಿ ಪ್ರತಿಯೊಂದು ವಿಷಯವನ್ನು ನಾನು ಆ್ಯಡ್ ಮಾಡಿದ್ದೆ. ಸೊ ಕೆಲವೊಂದು ಡಿಸೈನ್ಸ್ ಬಂದು ಇಟ್ಟು ನೋಡೋವಾಗ ಚೆನ್ನಾಗೇ ಕಾಣಿಸಲ್ಲ, ಕೆಲವೊಂದು ಬಂದು ಕೈಯಲ್ಲಿ ನೋಡೋವಾಗ ಚೆನ್ನಾಗಿ ಕಾಣಿಸುತ್ತೆ, ಕೆಲವೊಂದು ಬಂದು ನಮ್ಮ ಕಿವಿಗೆ ಇಡೋವಾಗ ಕೆಲವೊಂದು ಚೆನ್ನಾಗಿ ಕಾಣಿಸುತ್ತೆ, ಕೆಲವೊಂದು ಚೆನ್ನಾಗಿ ಕಾಣಿಸಲ್ಲ. ಕಣ್ಣು ಮುಂದೆ ನೋಡೋದು ನಮ್ಮ ಕಿವಿಗಿಡೋವಾಗ ಬೇರೆ ಥರ ಕಾಣಿಸುತ್ತೆ. ಸೊ ಈ ಡಿಸೈನ್ ಬಂದು ನಾನು ಪರ್ಟಿಕ್ಯುಲರಾಗಿ ತುಂಬ ಇಷ್ಟಪಟ್ಟು ನೋಡಿದೆ, ಬಟ್ ಅದು ಬಂದು ಸೈಡಲ್ಲಿ ಸ್ವಲ್ಪ ಡ್ಯಾಮೇಜ್ ಇತ್ತು. ಹಾಗಾಗಿ ಅವರಲ್ಲಿ ಅದನ್ನೇ ರೆಡಿ ಮಾಡೆಲ್ಲ ಕೊಡೋಕ್ಕೆ ಬಂದರು. ನನಗದು ಡ್ಯಾಮೇಜ್ ಆಗಿದ್ದು ಏನಕ್ಕೆ ತೊಗೋಬೇಕು ಅಂತ ನಾನು ಅದನ್ನು ಇಷ್ಟಪಡಲಿಲ್ಲ. ಕೆಲವೊಂದು ಡಿಸೈನ್ ಬಂದು ತುಂಬಾ ಚೆನ್ನಾಗಿತ್ತು, ಆದರೆ ಏನಾದರೂ ಒಂದು ಡಿಸೈನಲ್ಲಿ ಬಂದು ನನಗೆ ಮನಸ್ಸು ಹಿಡಿಸ್ತಿರ್ಲಿಲ್ಲ. ಅದಕ್ಕೆ ನನಗೇನು ಜುಮ್ಕಾ ನಮ್ಮ ಮನೆಯವರು ತಗೋ, ವಾಲೆ ತಗೋ ಅಂತಂದರು. ಸರಿ, ಈಗ ತಗೋ ಅಂತ ಹೇಳಿದ್ಮೇಲೆ ಖುಷಿಯಾಗಿ ತೊಗೊಳ್ಳೇಬೇಕು, ಬೇಡ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ಬೇರೆ ತೊಗೋಬೇಕು ಅಂತಲೂ ನನ್ನ ಮನಸ್ಸು ಆ ಟೈಮಲ್ಲಿ ಅನಿಸ್ಲಿಲ್ಲ. ಸೊ ಒಳ್ಳೆ ಕಮೆಂಟ್ಸ್ ಬಂದಾಗ ನನಗೆ ತುಂಬಾ ಖುಷಿಯಾಗುತ್ತೆ, ಕೆಟ್ಟ ಕಮೆಂಟ್ ಬರೋವಾಗ ಖಂಡಿತವಾಗ್ಲೂ ಹರ್ಟ್ ಆಗುತ್ತೆ, ಇಲ್ಲ ಅಂತ ಹೇಳಲಿಲ್ಲ ನಾನು.
ಸೊ ಫೈನಲಾಗಿ ಈ ಡಿಸೈನ್ ಬಂದು ನಾನು ಸೆಲೆಕ್ಟ್ ಮಾಡಿದ್ದು. ಸೊ ಈ ಡಿಸೈನ್ ನಾನು ಸೆಲೆಕ್ಟ್ ಮಾಡಿ ತೊಗೊಂಡು ಬಂದು ಇದೊಂದು ವೀಡಿಯೋ ಆಗಿ ನಾನು ಮೇಕ್ ಮಾಡಿ ಹಾಕಿದ ಮೇಲೆ ಒಳ್ಳೆ ರೀತಿಯಾಗಿ ಹೇಳ್ದವ್ರಿಗೆ ನಾನು ತುಂಬ thanks ಹೇಳಿದ್ದೀನಿ. ಕೆಟ್ಟ ರೀತಿಯಾಗಿ ಕಮೆಂಟ್ ಮಾಡಿದವ್ರಿಗೆ ನಾನು ಹೇಳೋದು ಇಷ್ಟೇ. ಸೊ ನಾವು ಕಷ್ಟಪಟ್ಟೇ ದುಡ್ದೇನೆ ತಗೊಳ್ಳೋದು. ಸೊ ನಿಮಗೆ ಮೇ ಬಿ ಕಷ್ಟಪಡೋಕ್ಕೆ ಇಷ್ಟ ಇಲ್ವೇನೋ, ಈ ರೀತಿ ತೊಗೊಳಕ್ಕೆಲ್ಲ ನಿಮ್ಮ ಕೈಲಿ ಆಗಿಲ್ವೇನೋ, ಆ ಒಂದು ವಿರಕ್ತಿಯಿಂದ ನೀವು ಇನ್ನೊಬ್ರಿಗೆ ಬ್ಯಾಡ್ ಕಮೆಂಟ್ ಮಾಡ್ಬೋದು ಅಂತ ಅನ್ಕೋತಿದ್ದೀನಿ ನಾನು. ಸೊ ದುಡಿದು ತೊಗೊಳ್ಳೋದು, ಕಷ್ಟಪಟ್ಟು ತೊಗೊಳ್ಳೋದು ಎಲ್ಲನೂ ನಿಮಗೆ ಸೇರಿರೋದು. ಅದು ಬಿಟ್ಟು ಇನ್ನೊಬ್ಬರು ಕಷ್ಟಪಟ್ಟು ತೊಗೊಂಡಿರೋ ದುಡಿಮೆನ ಬಂದು ಚೀಪಾಗಿ ಮಾತಾಡೋದಾಗಲಿ, ಅದು ಹೆಣ್ಮಕ್ಳನ್ನ ಕೇವಲವಾಗಿ ಮಾತಾಡೋರಿಗೆ ಖಂಡಿತವಾಗ್ಲೂ ಕರ್ಮ ಬಿಡೋದೇ ಇಲ್ಲ, ಹಿಂದೆನೇ ಇರುತ್ತೆ. ಇದೊಂದು ಉತ್ತರ ನಾನು ಶಾರ್ಟಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಯಾಕಂದರೆ ಪ್ರತಿ ಸತಿನೂ ಅದು ಇದು ಹೇಳ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಸೊ ನಿಮ್ಗೆ ಇಷ್ಟ ಇದ್ದರೆ ವೀಡಿಯೋ ನೋಡಿ, ಇಷ್ಟ ಅಲ್ವಾ ಸ್ಕಿಪ್ ಮಾಡಿ. ನಿಮ್ಮ ಒಂದು ಪ್ರೀಶಿಯಸ್ ಟೈಮನ್ನು ಬೇರೆದಕ್ಕೆ ಇನ್ವೆಸ್ಟ್ ಮಾಡಿ, ಅದ್ರ ಬದಲು ಕಮೆಂಟ್ ಮಾಡಿ ಯಾಕೆ ನಿಮ್ಮ ತನವನ್ನು ನೀವೇ ಕೆಡಿಸ್ಕೋತೀರಾ. ಸೊ ಇದೊಂದೇ ನನ್ನ ಕಡೆಯಿಂದ ರಿಪ್ಲೈ.